ನಮಸ್ತೆ ವೀಕ್ಷಕರೇ, ಎಲ್ಲರೂ ನನ್ನ ಸ್ನೇಹಿತರು, ಏನು ಕಬಿನಿ ಜಲಾಶಯ ತುಂಬಿದೆಯಾ? ಎಲ್ಲ ಪತ್ರಿಕೆಗಳಲ್ಲಿ ಹಾಗೂ ಸುದ್ದಿವಾಹಿನಿಗಳಲ್ಲಿ ನಾನು ಕಬಿನಿ ಜಲಾಶಯ ತುಂಬಿದೆ ಅನ್ನೋದ್ರ ಬಗ್ಗೆ ಕೆಲವೊಂದು ವರದಿಗಳಾಗಿದೆ. ನೀರು ಅಪಾರ ಪ್ರಮಾಣದಲ್ಲಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಸ್ಥಳೀಯವಾಗಿರೋರು ನೀವು ಕಬಿನಿ ಜಲಾಶಯದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ತಿಳಿಸಿ ಅಂತ ಹೇಳಿದ್ರಿ. ನಾನಿವತ್ತು ಕಬಿನಿ ಜಲಾಶಯ ತುಂಬಿದೆಯಾ ಇಲ್ವಾ ಅನ್ನೋದಕ್ಕೆ ನಿಮಗೆ ಕಬಿನಿ ಜಲಾಶಯದ ಬಳಿನೇ ನಾನು ನೇರ ನೇರ ಪ್ರಸಾರವನ್ನು ಮಾಡ್ತಾ ಇದ್ದೇನೆ. ಏನು ಕಬಿನಿ ಜಲಾಶಯ ತುಂಬಿದೆಯಾ ಅನ್ನೋದಕ್ಕೆ ನಿಮಗೆ ಇವಾಗ ನಾನು ಕಬಿನಿ ಜಲಾಶಯದ ಹಿನ್ನೀರಿನ ವ್ಯಾಪ್ತಿಗೆ ಬಂದಿದ್ದೀನಿ. ಯಾಕೆಂದರೆ ಕೆಲವೊಬ್ಬರು ನನ್ನ ಸ್ನೇಹಿತರುಗಳು ಕಬಿನಿ ಜಲಾಶಯದ ಬಗ್ಗೆ ನಮಗೆ ನಿಖರವಾದ ಮಾಹಿತಿ ಇಲ್ಲ, ಯಾಕೆಂದರೆ ಕಬಿನಿ ಜಲಾಶಯ ತುಂಬಿದೆ ಅಂತ ಹೇಳಿದರು. ಹಾಗಾಗಿ ನಾವು ಕಬಿನಿ ಜಲಾಶಯ ತನಕ ಬಂದಿದ್ದೀವಿ, ನೋಡ್ಕೊಂಡು ಹೋಗಿದ್ದೀವಿ. ಯಾಕೆಂದರೆ ಕಬಿನಿ ಜಲಾಶಯ ತುಂಬಿದಾಗ ಕಾಣ್ತಾ ಇಲ್ಲ ಅಂತ ಹೇಳಿದರು. ಹಾಗಾಗಿ ಕೆಲವು ಕಬಿನಿಯನ್ನ ನೋಡೋದಕ್ಕೆ ಬರುವಂತ ಕೆಲವರು ಸ್ನೇಹಿತರುಗಳಿಗೆ ನಾನು ಈ ಒಂದು ವಿಚಾರವನ್ನು ಹೇಳ್ತಾ ಇದ್ದೀನಿ. ಏನ್ ನಮ್ಮ ಕಬಿನಿ ಜಲಾಶಯ ಏನು ಐವತ್ತೈದು ಅಡಿಗೆ ಕುಸ್ತಿತ್ತು, ಆದ್ರೆ ಇತ್ತೀಚಿನ ದಿನ ಕೇರಳದಲ್ಲಿ ಒಳ್ಳೆ ಮಳೆ ಆಯಿತು, ನೀರು ಬಂದ್ಬಿಟ್ಟಿದೆ ಅಂತ ಕೆಲವರು ಹೇಳ್ತಾ ಇದ್ರು. ಕೆಲವರು ಎಲ್ಲ ಇದೇ ತರ ಊಹಾಪೋಹಗಳು. ಯಾಕೆಂದ್ರೆ ಕೆಲವೊಂದು ಮಾಧ್ಯಮಗಳು ಪ್ರಾಮಾಣಿಕವಾಗಿ ವರದಿಯನ್ನ ಮಾಡಿದ್ರೆ ಕೆಲವೊಬ್ಬೊಬ್ರು ಅದು ಕ್ವಶನ್ ಮಾರ್ಕ್ ಹಾಕಿ ಅದಕ್ಕೆ ಏನೋ ಒಂದು ಇದು ಮಾಡಿ ಅದು ಹೇಳಿದ್ರಿಂದ ಕಬಿನಿ ಜಲಾಶಯದ ಬಗ್ಗೆ ಇನ್ನೂ ಊಹಾಪೋಹಗಳಿದೆ. ಹಾಗಾಗಿ ಕಬಿನಿ ಜಲಾಶಯಕ್ಕೆ ಈಗ ಎಷ್ಟಡಿ ನೀರು ಬಂದಿದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಕಬಿನಿ ಜಲಾಶಯ ಏನು ಇವತ್ತು ಕಬಿನಿ ಜಲಾಶಯದ ಹಿನ್ನೀರಿನ ವ್ಯಾಪ್ತಿಯನ್ನ ತೋರಿಸ್ತಾ ಇದ್ದೀನಿ. ಕಬಿನಿ ಜಲಾಶಯಕ್ಕೆ ಏನು ಅರವತ್ತು ಒಂದೂವರೆ ಅಡಿಗಳಿಗೂ ಒಂದು ಸ್ವಲ್ಪ ಜಾಸ್ತಿ, ಅರವತ್ತೊಂದೂವರೆ ಅಡಿ ಇವತ್ತಿದೆ. ಏನಂದ್ರೆ ಕಬಿನಿ ಜಲಾಶಯ ಅರವತ್ತೊಂದೂವರೆ ಅಡಿ ಇದೆ ಅಂತಂದ್ರೆ ಇನ್ನೂ ನಮಗೆ ಎಂಬತ್ತ ನಾಲ್ಕು ಅಡಿ ಪೂರ್ತಿ ಆಗಬೇಕಾದ್ರೆ ಅದು ಇನ್ನೂ ನಮಗೆ ಇಪ್ಪತ್ತೆರಡು ಅಡಿಗೂ ಒಂದು ಸ್ವಲ್ಪ ಹೆಚ್ಚು ನೀರು ಬೇಕಾಗುತ್ತೆ. ಹಾಗಾಗಿ ಕಬಿನಿ ಜಲಾಶಯ ಇನ್ನೂ ಇಪ್ಪತ್ತೆರಡು ಅಡಿಗಳಷ್ಟು ನೀರು ಬೇಕಾಗುತ್ತೆ. ಯಾಕೆಂದರೆ ಕಬಿನಿ ಜಲಾಶಯ ಇನ್ನೂ ತುಂಬಿಲ್ಲ. ಯಾಕೆಂದರೆ ಇನ್ನೂ ಇಪ್ಪತ್ತಡಿ ಅಂತಂತಂದರೆ ಇನ್ನು ಮೇಲೇ ವಿಸ್ತಾರವಾಗಿ ನೀರು ಹಿಡಿಯುವಂಥದ್ದು. ಯಾಕೆಂದರೆ ಇವಾಗ ಏನು ಅಲ್ಪ ಪ್ರಮಾಣದ ನೀರು ಬಂತು, ಇದು ಏನೋ ದೊಡ್ಡ ಆನೆಯ ಹೊಟ್ಟೆಗೆ ಅಲ್ಪ ಪ್ರಮಾಣದ ನೀರು ಅನ್ನೋ ರೀತಿಯಲ್ಲೇ ಆಗಿದೆ. ಏನೋ ಒಂದು ಐದಾರು ಅಡಿ ನೀರು ಬಂದಿರಬಹುದು. ಐದಾರು ಅಡಿ ನೀರಿಗೆ ಏನು ಕಬಿನಿ ಜಲಾಶಯ ತುಂಬಿಡ್ತು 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 ತುಂಬಿಲ್ಲ. ಕಬಿನಿ ಜಲಾಶಯ ತುಂಬಬೇಕಾದ್ರೆ ಇನ್ನೂ ಇಪ್ಪತ್ತೆರಡೂವರೆ ಅಡಿಗಳಷ್ಟು ನೀರು ಬೇಕಾಗತ್ತೆ. ಯಾಕೆಂದರೆ ಇವಾಗ ಕಬಿನಿ ಜಲಾಶಯ ಅರವತ್ತೊಂದೂವರೆ ಅಡಿ ಏನಿದೆ, ಇದು ಇನ್ನು ಮೇಲೆ ತುಂಬಬೇಕಾದ್ರೇ ನೀರು ಯಥೇಚ್ಛವಾಗಿ ಬೇಕಾಗತ್ತೆ. ಏನು ಇನ್ನು ಮೇಲೆ ವಿಸ್ತ ಏನು ಇವಾಗ ನಮಗೆ ಏನು ಆರು ಅಡಿ ನೀರು ಬಂದಿದೆ, ಇಲ್ಲಿ ಹಿನ್ನೀರಿನ ವ್ಯಾಪ್ತಿಯಲ್ಲಿ ಒಂದು ಹದಿನಾರು ಅಡಿಗಳಷ್ಟು ನೀರು ಹೆಚ್ಚಾಗಿದೆ. ಅಲ್ಲಿ ಇನ್ನೂ ಇಪ್ಪತ್ತೆರಡು ಅಡಿಗಳಷ್ಟು ನೀರು ಬಂದರೆ ಇಲ್ಲಿ ಹಿನ್ನೀರಿನ ವ್ಯಾಪ್ತಿಯಲ್ಲಿ ಖಾಲಿ ಇರುವಂಥ ಸ್ಥಳ ಏನು ಒಂದು ಐನೂರಿಂದ ಆರುನೂರು ಮೀಟರ್ಗಳಷ್ಟು ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಲ್ಲಿ ಜನ ನಿಂತಿದ್ದಾರೆ. ಏನಂದರೆ ಒಂದು ಯಾಕೆಂದರೆ ದೂರದ ಪ್ರಮಾಣ ಲೆಕ್ಕ ಹಾಕಿದಾಗ ಒಂದು ಐನೂರು ಮೀಟರ್ಗಳಷ್ಟು ನೀರು ಹೆಚ್ಚುವರಿ ಆಗುತ್ತೆ. ಇಪ್ಪತ್ತಡಿ ಜಲಾಶಯದಲ್ಲಿ ನೀರು ಬಂದರೆ ಏನೋ ಜಲಾಶಯದ ಮೇಲ್ಭಾಗದಲ್ಲಿ ಒಂದು ಐನೂರು ಅಡಿಗಳಷ್ಟು ಹೆಚ್ಚುವರಿಯಾಗಿ ನೀರು ಬಂದು ನಿಲ್ಲುತ್ತೆ, ಐನೂರು ಮೀಟರ್ಗಳಷ್ಟು. ಹಾಗಾಗಿ ಏನು ಇವತ್ತು ಕಬಿನಿ ಜಲಾಶಯ ಎಲ್ಲೋ ಒಂದು ಕಡೆ ಎಲ್ಲ ತುಂಬಿಟ್ಟಿದೆ ಅಂತೇಳಿ ಅಪಾರ ಪ್ರಮಾಣದ ಸ್ನೇಹಿತರುಗಳು ಕಬಿನಿ ಕಡೆ ಬರ್ತಾ ಇದ್ದೀರಿ. ಅವ್ರಿಗೆ ನಾನು ಹೇಳೋದೊಂದೇನೆ, ಯಾಕೆಂದರೆ ಇವಾಗ ಇತ್ತೀಚಿನ ದಿನಗಳಲ್ಲಿ ಕಬಿನಿ ಜಲಾಶಯ ನೀರು ಬಂದಿದಾಗ ಕಬಿನಿ ಜಲಾಶಯ ನೀರು ತಿಳಿ ತಿಳಿ ಇರಲಿಲ್ಲ, ಕಲರ್ ಆಗಿತ್ತು. ಯಾಕೆಂದರೆ ಹೊಸ ನೀರು ಬರುವಾಗ ಕೆಂಪು ಮಿಶ್ರಿತ ನೀರು ಇತ್ತು. ಈಗ ಇದು ಎಲ್ಲ ತಿಳಿಯಾಗಿದೆ. ತಿಳಿಯಾಗಿದೆ ಅಂದರೆ ಇನ್ನು ಯಾವುದೇ ಕಾರಣಕ್ಕೂ ಕಬಿನಿ ಜಲಾಶಯಕ್ಕೆ ನೀರು ಬರ್ತಾ ಇಲ್ಲ ಅಂತಲೇ ಅರ್ಥ. ಯಾಕೆಂದರೆ ಮಳೆ ಆಗಿ ಆ ಮಳೆ ನೀರು ಬಂದಾಗ ಒಂದು ಕಲರ್ ಆಗಿರುತ್ತೆ, ಏನೋ ಕೆಂಪು ಕಲರೋ ಕೆಂಪು ಮಿಶ್ರಿತ ಕಲರ್ ಆಗಿರುತ್ತೆ. ಆದರೆ ಇವಾಗ ಆ ನೀರನ್ನು ನೀವು ನೋಡ್ಬೋದು, ನೇರವಾಗಿ ತೋರಿಸ್ತಾ ಇದ್ದೀನಿ, ತಿಳಿಯಾಗಿದೆ ನೀರೇನಂದ್ರೆ ನಾವು ಏನೇ ಒಂದು ಸಣ್ಣ ಪದಾರ್ಥ ಇಟ್ಟರು ಕೂಡ ನೀರಿನೊಳಗಡೆ ಕಾಣಿಸೋಷ್ಟು ತಿಳಿಯಾಗಿರೋದ್ರಿಂದ ಕಬಿನಿ ಜಲಾಶಯಕ್ಕೆ ನೀರು ಹರಿದು ಬರ್ತಿರೋದು ಒಂದು ಸ್ವಲ್ಪ ಕಡಿಮೆ ಆದಂತೆ ಕಾಣಿಸ್ತಾ ಇದೆ. ಏನು ಹಿನ್ನೀರಿನ ಪ್ರ ಪ್ರದೇಶ ಕೂಡ ಇದು ಹೈಟ್ ಆಗಿರೋಂಥ ಸ್ಥಳ ನೋಡಿ. ಈ ಜಾಗ ಸಂಪೂರ್ಣವಾಗಿ ತುಂಬಬೇಕಾಗತ್ತೆ. ಇದೆಲ್ಲ ತುಂಬಿ ನಿಂತ ಮೇಲೇನೆ ಕಬಿನಿ ಜಲಾಶಯ ಸಂಪೂರ್ಣವಾಗಿ ತುಂಬಿದೆ ಅಂತ ಅರ್ಥ ಆಗುತ್ತೆ. ಹಾಗಾಗಿ ದಯವಿಟ್ಟು ಕಬಿನಿ ಜಲಾಶಯ ತುಂಬಿದೆ, ಹೊರ ಹರಿವು ಬಿಡ್ತಾ ಇದ್ದಾರೆ, ಇದೆಲ್ಲ ಯಾವುದೇ ಕಾರಣಕ್ಕೂ ಇಲ್ಲ. ಯಾಕೆಂದರೆ ನಾನು ಕೆಲವು ಸ್ನೇಹಿತರುಗಳ ಮ ಕೇಳಿಕೊಂಡಿದ್ರಿಂದ ಕಬಿನಿ ಜಲಾಶಯದ ಈಗಿನ ಪರಿಸ್ಥಿತಿ ಯಾವ ಥರ ಇದೆ ಅಂತ ಕೇಳೋದ್ರಿಂದ ನಾನು ಹಿನ್ನೀರಿನ ಪ್ರದೇಶಕ್ಕೆ ಬಂದು ನಾನು ಏನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇದು ನೋಡ್ಬೋದು ನೀವು. ಯಾಕೆಂದರೆ ಕಬಿನಿ ಜಲಾಶಯ ಇನ್ನೂ ಎಷ್ಟೆಲ್ಲ ಗ್ಯಾಪ್ ಇದೆ ಅಂತ ಅನ್ನೋದನ್ನ ನೀವು ನೋಡ್ಬೋದು ನೀವು. ಯಾಕೆಂದರೆ ಇದೆಲ್ಲ ಇಷ್ಟೆಲ್ಲ ಹೈಟಿಗೆ ಇಷ್ಟೆಲ್ಲ ಹೈಟಿಗೆ ತುಂಬಿದಾಗ ಮಾತ್ರ ಕಬಿನಿ ಜಲಾಶಯ ತುಂಬಿತು ಅಂತ ಹೇಳ್ಬೋದು. ಯಾಕೆಂದರೆ ಇನ್ನೂ ಹೆಚ್ಚು ಕಡಿಮೆ ಇಪ್ಪತ್ತೆರಡು ಅಡಿಗಳಿಗೂ ಹೆಚ್ಚು ನೀರು ಕಬಿನಿ ಜಲಾಶಯಕ್ಕೆ ಬೇಕಾಗಿದೆ.
ಇಪ್ಪತ್ತೆರಡು ಅಡಿ ನೀರು ಬಂದರೆ ಮಾತ್ರನೇ ಕಬಿನಿ ಜಲಾಶಯ ತುಂಬುವಂಥ ಪರಿಸ್ಥಿತಿಗೆ ಸೇರುತ್ತೆ. ಯಾಕೆಂದರೆ ಈ ಸರಿ ನೀರಿನ ಪ್ರಮಾಣ ತೀರಾ ಕಮ್ಮಿ ಇದೆ. ಯಾಕೆಂದರೆ ಕೇರಳದಲ್ಲೂ ಕೂಡ ಮಳೆ ಆಗಿಲ್ಲ. ಏನಂದರೆ ಒಂದು ವಿಶಾಲವಾದ ಜಾಗ ಅಂದರೆ ಒಂದು ಏನಂದರೆ ಇವಾಗ ಅಲ್ಪ ಸ್ವಲ್ಪ ನೀರು ಬಂದಿದ್ದು ನಮಗೆ ಕೆಳಮಟ್ಟಕ್ಕೆ ಏನಂದ್ರೆ ಕಮ್ಮಿ ಕಡಿಮೆ ಆಗಿದ್ರಿಂದ ಕೆಲವೊಂದು ದಿಣ್ಣೆಗಳೆಲ್ಲ ಕಾಣಿಸ್ತಾ ಇತ್ತು. ಆ ದಿಣ್ಣೆಗಳೆಲ್ಲ ಇವಾಗ ಮುಚ್ಚೋಗೋ ಅಂತ ಹಂತಕ್ಕೆ ಒಂದು ಆರಡಿ ನೀರು ಬಂದಿದೆ. ಆರಡಿ ನೀರಿಗೆ ಆ ದಿಣ್ಣೆಗಳು ಮುಚ್ಚಿರೋದ್ರಿಂದ ನಮಗೆ ತುಂಬಿದ ಹಾಗೆ ಕಾಣಿಸುತ್ತೆ. ಯಾಕೆಂದರೆ ಹೂಳು ತುಂಬಿಕೊಂಡಿರುವಂಥ ಜಲಾಶಯದಲ್ಲಿ ಏನು ಈ ಹೂಳು ಏನು ಕಾಣ್ತಾ ಇತ್ತು, ಆ ಹೂಳುಗಳು ಕಾಣದೇ ಇದ್ದ ಒಂದು ಆರಡಿ ನೀರು ಬಂದಿದ್ರಿಂದ ಹೂಳುಗಳು ಕಾಣ್ತಾ ಇಲ್ಲ. ಆ ಹೂಳು ಕಾಣದೆ ಹೋದ್ರಿಂದ ಕಬಿನಿ ಜಲಾಶಯ ತುಂಬಿಟ್ಟ ಹಾಗೆ ಹೊರಗಡೆ ಜನಗಳಿಗೆ ಕಾಣುತ್ತೆ. ಯಾಕೆಂದರೆ ಕೆಳಗಿನ ಭಾಗದಲ್ಲಿ ಅತಿ ಹೆಚ್ಚು ಹೆಚ್ಚು ಕೆಸರು ಸಿಲ್ಟು ತುಂಬಿರೋದ್ರಿಂದ ಆ ನೀರಿನ ಪ್ರಮಾಣ ಏನು ಕಡಿಮೆ ಆಗ್ತಾ ಆಗ್ತಾ ಅಲ್ಲಲ್ಲಿ ಮಣ್ಣುಗಳು, ಅಲ್ಲಲ್ಲಿ ದಿಣ್ಣೆಗಳು ಇದೆಲ್ಲ ಕಾಣಿಸ್ತಾ ಇರ್ತವೆ. ಹಾಗಾಗಿ ಇವಾಗ ಏನು ಕಬಿನಿ ಜಲಾಶಯ ನೋಡಿ, ನಾನು ಗೇಟ್ ಭಾಗ ತೋರಿಸ್ಕೊಡ್ತೀನಿ. ಇದೇ ಕಬಿನಿ ಜಲಾಶಯದ ಗೇಟು. ಈ ಗೇಟಿನ ಭಾಗನೂ ಕೂಡ ಅರ್ಧ ಮಟ್ಟ ತುಂಬಿದಾಗ ಕಾಣಿಸುತ್ತೆ. ಏನಂದರೆ ಇಲ್ಲಿ ಮೇಲ್ನೋಟಕ್ಕೆ ಬಂದಾಗ ಮಾತ್ರ ಅದು ಏನು ತುಂಬಿದೆ ಏನಿಲ್ಲ ಅಂತದೆ. ಯಾಕೆಂದರೆ ಇನ್ನು ಮೇಲೇನೆ ಅದು ಹೈಟ್ ಇರೋದ್ರಿಂದ ಇಲ್ಲಿ ಈ ಜಾಗ ಎಷ್ಟು ಹೈಟ್ ಇದೆ ಅನ್ನೋದು ನೋಡಿ. ಈ ಹೈಟು ಇಲ್ಲಿ ಏನಂದರೆ ಇಪ್ಪತ್ತೆರಡು ಅಡಿ ಅಲ್ಲಿ ನೀರು ಜಲಾಶಯದ ಇದಕ್ಕೆ ನೀರು ಬಂದರೆ ಈ ದಿಣ್ಣೆ ಎಲ್ಲ ತುಂಬುತ್ತೆ. ಈ ದಿಣ್ಣೆ ಎಲ್ಲ ತುಂಬಿ ಕಬಿನಿ ಜಲಾಶಯ ಭರ್ತಿಯಾದ ರೀತಿಯಲ್ಲಿ ಕಾಣಿಸುತ್ತೆ. ಹಾಗಾಗಿ ಕಬಿನಿ ಜಲಾಶಯ ತುಂಬುವಷ್ಟು ಮಳೆ ಬಂದಿಲ್ಲ. ಹಾಗಾಗಿ ಏನು ಅಲ್ಪ ಪ್ರಮಾಣದ ಕಬಿನಿ ಜಲಾಶಯ ನೀರು ಬಂದಿದೆ, ಇದು ತುಂಬಿದ ಹಾಗೆ ಕಾಣಿಸ್ತಾ ಇದೆ. ಹಾಗಾಗಿ ಕಬಿನಿ ಜಲಾಶಯ ಇನ್ನೂ ತುಂಬಬೇಕಾದ್ರೆ ಇನ್ನೂ ಯಥೇಚ್ಛವಾಗಿ ಕೇರಳದಲ್ಲಿ ಮಳೆ ಆಗಬೇಕು. ಕೇರಳದಲ್ಲಿ ಮಳೆ ಆದಾಗ ಮಾತ್ರನೇ ಕಬಿನಿ ಜಲಾಶಯ ತುಂಬುವಂಥ ಹಂತಕ್ಕೆ ತಲುಪುತ್ತೆ. ಹಾಗಾಗಿ ಕಬಿನಿ ಜಲಾಶಯ ಇನ್ನೂ ತುಂಬೋದಕ್ಕೆ ದಿನಗಳು ಬೇಕು ಅಂತಲೇ ಹೇಳ ಹೇಳ್ಬೇಕಾಗತ್ತೆ. ಯಾಕೆಂದರೆ ಇವಾಗ ಏನು ನಾವು ನೋಡ್ತಾ ಇದ್ದೀವಿ ಕಬಿನಿ ಜಲಾಶಯದ ನಿಮಗೆ ಆ ಗೇಟ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಆ ಗೇಟನ್ನು ಕೂಡ ಹೆಚ್ಚು ಕಡಿಮೆ ಇನ್ನೂ ಅರ್ಧ ಭಾಗ ಇನ್ನೂ ಅರ್ಧ ಭಾಗದಷ್ಟು ಗೇಟ್ ಇದೆ ಅಲ್ಲಿ. ಅಂದರೆ ಇನ್ನೂ ಇಪ್ಪತ್ತಡಿಗಳಷ್ಟು ನಮಗೆ ದೂರದಲ್ಲಿ ಈ ಥರ ಕಾಣಿಸುತ್ತೆ. ಇಪ್ಪತ್ತಡಿ ಅಂದರೆ ನೀವು ಊಹೆ ಮಾಡಿ ನೋಡ್ಕೊಳ್ಳಿ, ಇನ್ನು ಇಪ್ಪತ್ತೆರಡು ಅಡಿಗಳಷ್ಟು ನೀರು ಬರಬೇಕಾಗಿದೆ. ಇಪ್ಪತ್ತೆರಡು ಅಡಿಗಳಷ್ಟು ನೀರು ಬಂದಾಗ ಮಾತ್ರ ಈ ದಿಣ್ಣೆಗಳು ಇದೇನಿದೆ ಇದು ಇದು ನೋಡಿ, ಇದು ಬೆಟ್ಟದ ಥರ ಇದೆ, ಇದೆಲ್ಲ ತುಂಬಿ ಆ ಬೈಕ್ ನಿಂತಿರೋದ್ರಿಂದ ಆಚೆ ಆ ಮರನೂ ಕೂಡ ಕಬಿನಿ ಜಲಾಶಯ ತುಂಬುತ್ತೆ. ಆ ಮರನೂ ಕೂಡ ಕೆಳಗಡೆ ಬುಡ, ಆ ಬುಡದ ಲೆವೆಲ್ ತುಂಬುತ್ತೆ. ಆ ಲೆವೆಲ್ಗೆ ಎಲ್ಲ ನೋಡಿ ಇದೆಲ್ಲ ತುಂಬಿ ಸಂಪೂರ್ಣವಾಗಿ ತುಂಬಿದಾಗ ಕಬಿನಿ ಜಲಾಶಯ ತುಂಬಿದೆ ಅಂತ ಹೇಳ್ಬೋದು ವಿನಃ ಇವಾಗ ಕಬಿನಿ ಜಲಾಶಯ ತುಂಬಿದ ಅಂತ ಏನು ಕಾಣ್ತಾ ಇಲ್ಲ. ಯಾಕೆಂದರೆ ಇನ್ನೂ ಕೆಲವು ದಿನಗಳು ಬೇಕಾಗತ್ತೆ ಅಂತ ಹೇಳ್ಬೋದಾಗತ್ತೆ. ಹಾಗಾಗಿ ನಿಮಗೆ ಕಬಿನಿ ಜಲಾಶಯ ತುಂಬಿದೆ ಅಂತೇಳಿ ಹೆಚ್ಚು ಪ್ರವಾಸಿಗರು ಬರೋಂಥ ಒಂದು ಹಿನ್ನೀರಿನ ವ್ಯಾಪ್ತಿ ನೋಡೋದಕ್ಕೆ ಹೆಚ್ಚು ಜನ ಬರಬಹುದು. ಹಾಗಾಗಿ ಕಬಿನಿ ಜಲಾಶಯದ ಹಿನ್ನೀರಿನ ವ್ಯಾಪ್ತಿ ಇನ್ನೂ ಖಾಲಿ ಇದೆ ಅಂತನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಜನತಾ ತೀರ್ಪು ಸುದ್ದಿವಾಹಿನಿಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಮತ್ತೊಮ್ಮೆ ಮತ್ತೊಂದು ಸುದ್ದಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಇದೇ ರೀತಿ ನಿಮ್ಮ ಜನತಾ ತೀರ್ಪು ಸುದ್ದಿವಾಹಿನಿಯನ್ನು ನೋಡ್ತಾ ಇರಿ. ನಿಮಗೆ ಕೆಲವೊಂದು ಇಂಪಾರ್ಟೆಂಟ್ ವಿಚಾರಗಳು ಏನು ಈ ಪ್ರಾಣಿಗಳ ಬಗ್ಗೆ ಹಾಗೂ ಈ ಜಲಾಶಯದ ಬಗ್ಗೆ ಹಾಗೂ ನಮ್ಮ ಎಚ್ ಡಿ ಕೋಟೆಯ ಕೆಲವೊಂದು ಸುದ್ದಿಗಳು ಇದರಲ್ಲಿ ಬಿತ್ತರವಾಗ್ತಾ ಇರುತ್ತೆ. ಹಾಗಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಂದು ಸುದ್ದಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ವಂದನೆಗಳು.